ಏನು ಇಷ್ಟೊತ್ತಾದರೂ ಯಾರು ಬರಲಿಲ್ವಲ್ಲ? ಸಲೀಮ್ ಹೇಳಿದ್ದೆ, ಮೇರಿಗೆ ಹೇಳಿದ್ದೆ, ಶ್ರೀದೇವಿಗೂ ಹೇಳಿದ್ದೆ, ಮಹೇಶ್ವರಿಗೂ ಹೇಳಿದ್ದೆ, ರಮ್ಯನಿಗೂ ಹೇಳಿದ್ದೆ. ಯಾಕೆ ಇಷ್ಟೊತ್ತಾದರೂ ಬರಲಿಲ್ಲ? ನೋಡೋಣ, ಬರ್ತಾರೆ.
ಸಲಾಮ್ ಅಲೈಕುಮ್ ಮೇಡಮ್.
ಓ ಸಲೀಂ, ಬಂದ್ಯಾ?
ಬಂದೆ ಮೇಡಮ್.
ನೋಡಪ್ಪ, ಯಾರು ಬಂದೇ ಇಲ್ಲ ಇನ್ನ.
ನೋಡಿ ಮೇಡಮ್, ಬರ್ತಾ ಇದ್ದಾರೆ.
ಓ, ಬನ್ನಿ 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 ಬನ್ನಿ.
ನಮಸ್ತೆ ಮೇಡಮ್.
ನಮಸ್ತೆ ಮೇಡಮ್.
ನಮಸ್ಕಾರ.
ನಮಸ್ಕಾರ.
ಹೇಗಿದ್ದೀರಾ ಎಲ್ರೂ?
ಚೆನ್ನಾಗಿದ್ದೀರಾ?
ಹಾಂ ಮೇಡಮ್, ಚೆನ್ನಾಗಿದ್ದೀವಿ.
ಚೆನ್ನಾಗಿದ್ದೀರಾ?
ಮೇಡಮ್, ಏನು ವಿಷಯ ಬರಕ್ಕೆ ಹೇಳಿದ್ರಂತೆ?
ಏನಿಲ್ಲ, ನಮ್ಮ ಭಾರತದ ಬಗ್ಗೆ ಎಷ್ಟು ಮುಂದುವರೆದಿದೆ, ಎಷ್ಟು ಒಳ್ಳೊಳ್ಳೆ ಕೆಲಸ ಮಾಡಿದೆ, ಎಷ್ಟು ಬಡ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಟ್ಟಿದೆ, ಅದನ್ನು ಚರ್ಚೆ ಮಾಡೋಣ ಅಂತ ಕರೆದೆ.
ಹೌದಾ,
ಇನ್ನೇನಿಲ್ಲ ಅಷ್ಟೇ.
ಹೌದಾ ಮೇಡಮ್?
ಒಳ್ಳೆಯ ವಿಷಯ ಮೇಡಮ್.
ನೀವು ಚಿಕ್ಕವರಿದ್ದಾಗ ಹೇಗಿತ್ತು?
ಹ್ಞೂ.
ನೀವು ಬೇರೆ ಹಳ್ಳಿಯಲ್ಲಿ ಬೆಳೆದಿದ್ದೀನಿ ಅಂತ ಹೇಳಿದ್ರಲ್ಲ.
ಹೌದು ಸಲೀಂ, ನಾನು ಹಳ್ಳಿಲೇ ಬೆಳೆದಿದ್ದು. ನಾನು ಬೆಳೆದಿದ್ದ ಊರಲ್ಲಿ ಅಲ್ಲಿ ಸೆವೆಂತ್ವರೆಗೂ ಮಾತ್ರ ಸ್ಕೂಲ್ ಇತ್ತು. ಹೈಸ್ಕೂಲ್ಗೆ ಹೋಗಬೇಕು ಅಂದರೆ ಪಕ್ಕದೂರ್ಗೆ ಹೋಗ್ಬೇಕಿತ್ತು. ಯಾಕೆ ಗೊತ್ತಾ? ಆವಾಗ ಬಸ್ ಅನುಕೂಲ ತುಂಬ ಕಮ್ಮಿ ಇತ್ತು. ಎಲ್ಲೋ ಒಂದೊಂದು ಬಸ್ ಇತ್ತು. ನಾವು 10:30 ಸ್ಕೂಲ್ಗೆ ಹೋಗ್ಬೇಕಲ್ವಾ? ಅದಕ್ಕೆ ನಾವೇನು ಮಾಡ್ತಿದ್ವಿ, ಬಸ್ ಕಾಯ್ತಾ ಇರಲಿಲ್ಲ. 8:30ಗೆ ಹೊರಟು 10 ಗಂಟೆಗೆಲ್ಲ ಸ್ಕೂಲ್ಗೆ ಹೋಗ್ತಿದ್ವಿ. ಹಾಂ, ಆ ಥರ ಬಸ್ ತುಂಬ ಕಮ್ಮಿ.
ಹೌದಾ ಮೇಡಮ್?
ಹ್ಞೂ.
ನಿಮ್ಮ ಕಾಲದಲ್ಲಿ ಬಸ್ ಇದ್ದಿಲ್ವಾ ಸ್ಕೂಲ್ಗೆ ಹೋಗೋಕ್ಕೆ?
ಅಯ್ಯೋ ಮಹೇಶ್ವರಿ, ಬಸ್ ಇತ್ತು, ಆದರೆ ಎಲ್ಲೋ ಒಂದೊಂದು ಬಸ್ ಇತ್ತು. ನಾವು ಬಸ್ ಕಾಯ್ತಾ ಇರಲಿಲ್ಲ, 4 ಮೈಲಿ ನಡ್ಕೊಂಡೇ ಹೋಗ್ಬಿಡ್ತಿದ್ವಿ.
ಹೌದಾ ಮೇಡಮ್?
ಹ್ಞೂ ಹ್ಞೂ.
ಈಗ ನೋಡಿ ಮೇಡಮ್, ಮನೆ ಮನೆಗೂ ಬಸ್ ಬರುತ್ತೆ. ಮಕ್ಕಳನ್ನ ಸ್ಕೂಲ್ಗೆ ಕರ್ಕೊಂಡು ಹೋಗೋಕ್ಕೆ ಎಷ್ಟು ಒಳ್ಳೆ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ, ವ್ಯವಸ್ಥೆ ಆಗಿದೆ, ತುಂಬ ಚೆನ್ನಾಗಾಗಿದೆ ಮೇಡಮ್.
ಹೌದು ಅಲ್ವಾ? ಹೌದು. ನೋಡಿ, ನಾವು ಓದಬೇಕಾದ್ರೆ ನಮ್ಮೂರಲ್ಲಿ ಫೀಸು ವರ್ಷಕ್ಕೆ 10, 20, 30 ಕೊಡ್ತಿದ್ರು, ಆ ಥರ ಇತ್ತು. ಇವಾಗ ಹಾಗಲ್ಲ, ಲಕ್ಷಾಂತರ ರೂಪಾಯಿ ಫೀಸ್ ಕಟ್ತಾರೆ. ಆಮೇಲೆ ಬಸ್ಗಳು ಮನೆ ಹತ್ರನೇ ಬಂದು ಮಕ್ಳನ್ನ ಕರ್ಕೊಂಡು ಹೋಗುತ್ತೆ, ಸ್ಕೂಲ್ ಬಿಟ್ಮೇಲೆ ಕರ್ಕೊಂಡು ಮನೆಗೆ ಬರುತ್ತೆ. ಅದಕ್ಕೂ ಫೀಸ್ ಕಟ್ತಾರೆ ಗೊತ್ತಾ?
ಹೌದಾ?
ಹಾಂ, ಹಾಗಿದೆ ಈಗ.
ಹೌದಾ ಮೇಡಮ್?
ಹ್ಞೂ
ಮೇಡಮ್, ನಮ್ಮ ಅಪ್ಪ ಹೇಳ್ತಿದ್ರು, ಆಗ ಕಾರು ಗಾಡಿ ಎಲ್ಲ ದೊಡ್ಡ ಶ್ರೀಮಂತ್ರ ಮನೇಲಿ ಮಾತ್ರ ಇರ್ತಿತ್ತಂತೆ ಮೇಡಮ್.
ಹ್ಞೂ ಹ್ಞೂ ಹ್ಞೂ.
ಈಗ ನೋಡಿ ಮೇಡಮ್, ಮನೆ ಮನೆಗೂ ಗಾಡಿ ಕಾರು ಎಲ್ಲ ಇದೆ ಮೇಡಮ್.
ಹೌದೌದೌದು, ಹೌದು ನೋಡಿ. ಹಾಂ ಹಾಂ.
ಅಷ್ಟೇ ಅಲ್ಲ ಮೇಡಮ್, ಇನ್ನು ಕರೆಂಟಲ್ಲಿ ಚಾರ್ಜ್ ಮಾಡಿ ಓಡಿಸೋಂಥ ಗಾಡಿಗಳು ಬಂದಿದೆ ಮೇಡಮ್.
ಕರೆಂಟ್ ಚಾರ್ಜ್ ಮಾಡಿ ಗಾಡಿನೇ ಅಲ್ಲ, ಕರೆಂಟ್ ಚಾರ್ಜ್ ಮಾಡಿ ಓಡಿಸೋ ಬಸ್ಗಳಿದ್ದಾವೆ, ಕಾರ್ಗಳಿದ್ದಾವೆ. ಏನು ಗೊತ್ತಾ? ನೋಡಿ, ಇವಾಗ ಪೆಟ್ರೋಲು 100 ಕಿಲೋಮೀಟ್ರ್ ಗಾಡಿ ಓಡಿಸ್ಬೇಕು ಅಂದರೆ ಪೆಟ್ರೋಲ್ 200 ರೂಪಾಯಿ ಮೇಲೆ ಬೇಕು ಅಲ್ವಾ?
ಹೌದು ಮೇಡಮ್.
ಕರೆಂಟ್ ಗಾಡಿ, ಎಲೆಕ್ಟ್ರಿಕ್ ಗಾಡಿ ಆ ಥರ ಅಲ್ಲ. ಈಗ ಒಂದು 3 ಅವರ್ ಚಾರ್ಜ್ ಮಾಡಿದ್ರೆ 100 ಕಿಲೋಮೀಟ್ರ್ ಓಡಿಸ್ಬೋದು. ಆ 3 ಅವರ್ ಚಾರ್ಜ್ ಎಷ್ಟಾಗುತ್ತೆ ಗೊತ್ತಾ? ಬರೀ 10 ರೂಪಾಯಿ ಆಗುತ್ತೆ.
ಹೌದು ಮೇಡಮ್.
ಎಲ್ಲಿಗೆಲ್ಲಿ ಲೆಕ್ಕ ಹಾಕ್ಕೊಳ್ಳಿ, 200 ರೂಪಾಯಲ್ಲಿ 10 ರೂಪಾಯಲ್ಲಿ ಒಳ್ಳೆ ಕೆಲಸ ಮಾಡಿದಾರಲ್ಲ ನಮ್ಮ ಭಾರತ, ಒಳ್ಳೆ ಗಾಡಿಗಳನ್ನ ಕಂಡುಹಿಡಿದಿದ್ದಾರೆ.
ಹೌದು ಮೇಡಮ್, ನಿಜ ಮೇಡಮ್.
ಹ್ಞೂ ಹ್ಞೂ ಹ್ಞೂ.
ಮೇಡಮ್, ಮೊದಲು ಟ್ರೈನ್ನ ಇದ್ದಿಲಲ್ಲಿ ಹಾಕಿ ಓಡಿಸ್ತಾ ಇದ್ರು.
ಹೌದು
ಆದರೆ ಇವಾಗ ಕರೆಂಟ್ ಚಾರ್ಜ್ ಮಾಡಿ ಎಲೆಕ್ಟ್ರಿಕ್ ಟ್ರೈನ್ ಎಲ್ಲ ಬಂದಿದೆ ಮೇಡಮ್.
ಹೌದಪ್ಪ. ಆಗ ಎಲೆಕ್ಟ್ರಿಕ್ ಟ್ರೈನ್ ಇರೋದಕ್ಕೇನೆ ಈಗ ಸಾವಿರಾರು ಜನ ಟ್ರೈನಲ್ಲಿ ಓಡಾಡ್ತಾರೆ. ಈಗ ಬಸ್ಸಲ್ಲಿ ಅಂದರೆ ಒಂದು 50 ಜನ ಅಂತ ಇಟ್ಕೋ, ಗಾಡೀಲಿ ಕಾರಲ್ಲಿ ಒಂದು 5 ಜನ ಹೋಗ್ಬೋದು. ಟ್ರೈನಲ್ಲಿ ನೋಡು ಎಷ್ಟು ಜನ, ಸಾವಿರಾರು ಜನ ಹೋಗ್ಬೋದು. ಎಲ್ಲರೂ ಇನ್ನೂ ಕಷ್ಟ ಆಗ್ತಿತ್ತಲ್ವ?
ಹೌದು.
ಒಳ್ಳೆ ಕೆಲಸ ಮಾಡಿದಾರಲ್ಲ.
ಆವಾಗ ಫ್ಲೈಟ್ ಕಂಡು ಹಿಡಿದ್ರು.
ಹ್ಞೂ ಹ್ಞೂ
ಆವಾಗ ಎಲ್ಲೋ ಒಂದೊಂದು ಕಾಣ್ತಿತ್ತು. ಆದರೆ ಇವಾಗ ಗಂಟೆಗೆ ಒಂದು ಫ್ಲೈಟ್ ಹೋಗುತ್ತೆ ಬರುತ್ತೆ, ಹೋಗುತ್ತೆ ಬರುತ್ತೆ ಮೇಡಮ್.
ಹ್ಞೂ. ಅಯ್ಯೋ ಹೌದು ಸಲೀಮ್, ಇವಾಗ ನಮ್ಮ ಸ್ನೇಹಿತರೊಬ್ಬರು ಡೆಲ್ಲಿಗೆ ಹೋಗಬೇಕು ಅಂತ ಈಗ ಒಂದು 2-3 ತಿಂಗಳಿಂದ ಟ್ರೈನ್ ಬುಕ್ ಮಾಡಿದ್ರು.
ಹ್ಞೂ.
ಯಾರೋ ಹೇಳಿದ್ರಂತೆ, ಅಯ್ಯೋ ನೀವು ಟ್ರೈನಲ್ಲಿ 3 ದಿವಸ ಆಗುತ್ತೆ ಹೋಗೋದಕ್ಕೆ ಅಂತ. 3 ದಿವಸ ಎಲ್ಲ ಊಟ ತಿಂಡಿಗೆ ಎಷ್ಟು ಕಷ್ಟ ಅಲ್ವಾ?
ಹೌದು.
ಅದಕ್ಕೆ ಅವ್ರೇನು ಮಾಡಿದ್ರು, ಸಡನ್ನಾಗಿ ಫ್ಲೈಟ್ ಬುಕ್ ಮಾಡಿದ್ರು. ಫ್ಲೈಟ್ ಬುಕ್ ಮಾಡಿಬಿಟ್ಟು ಅವ್ರು ಹೊರ್ಟ್ರಲ್ಲ, 3 ಅವರ್ ಹೋಯ್ತಂತೆ ಲೆಕ್ಕ ಹಾಕು.
ಹೌದಾ ಮೇಡಮ್?
ಎಷ್ಟು ಬೇಗ ಹೋಗಿದೆ ನೋಡು.
ಹೌದು ಮೇಡಮ್.
ಎಷ್ಟು ಒಳ್ಳೆ ವ್ಯವಸ್ಥೆ ಮಾಡಿದೆ ಅಲ್ವಾ ನಮ್ಮ ಭಾರತ.
ಹೌದು.
ಹ್ಞೂ
ಮೇಡಮ್.
ಹ್ಞೂ ಓ ಮೇರಿ, ಚೆನ್ನಾಗಿದ್ಯಾ?
ಹಾಂ ಮೇಡಮ್.
ಕಾಲೇಜ್ಗೆ ಹೋಗ್ತಿದ್ಯಾ?
Yes madam.
ಹ್ಞೂ
ಮೇಡಮ್, ಮುಂಚೆ ಎಲ್ಲ ಬಸ್ಸಲ್ಲಿ ಓಡಾಡೋದು ತುಂಬಾ ಕಷ್ಟ ಆಗ್ತಿತ್ತು.
ಹ್ಞೂ. ಹೌದು
ಇವಾಗ ಮೆಟ್ರೋ ಬಂದಿದೆಯಲ್ಲ, 2 ಗಂಟೆಲಿ ಹೋಗೋದು ಮುಕ್ಕಾಲು ಗಂಟೆಲಿ ಕರ್ಕೊಂಡು ಹೋಗ್ತಾ ಇದೆಯಲ್ಲ ಮೇಡಮ್.
ಹೌದೌದು.
ಮೆಟ್ರೋ ಬಂದಿದ್ದಂತೂ ಜನಕ್ಕೆ ತುಂಬ ಅನುಕೂಲ ಆಗಿದೆ ಮೇಡಮ್.
ಇನ್ನೊಂದೇನು ಗೊತ್ತಾ ಮೇರಿ, ಈಗ ನೋಡಿ ಬಸ್ಸು ಬರುತ್ತೆ, ಕಾಯಬೇಕು, ಬಸ್ನ ಹೋಗಬೇಕು, ಲೇಟ್ ಆಗುತ್ತೆ. ಈಗ ಮೆಟ್ರೋ ಏನು ಗೊತ್ತಾ, ಕಾಯೋ ಹಾಗೆ ಇಲ್ಲ. 5-5 ನಿಮಿಷಕ್ಕೆ ಒಂದು ಮೆಟ್ರೋ ಗಾಡಿ ಬರುತ್ತೆ, ಒಂದು ಹೋದ ತಕ್ಷಣ ಇನ್ನೊಂದು ಬರುತ್ತೆ. ಎಷ್ಟು ಅನುಕೂಲ ಇದೆ ಗೊತ್ತಾ? ಈಗ ಒಂದು 2 ಗಂಟೆ ಟೈಮು, ನೀನು ಹೇಳ್ದಾಗೆ 2 ಗಂಟೆ ಟೈಮ್ ಹೋಗೋ ಜಾಗದಲ್ಲಿ ಮುಕ್ಕಾಲು ಅವರ್ ಹೋಗ್ಬಿಡುತ್ತೆ. ಯಾಕೆ ಗೊತ್ತಾ? ಎಲ್ಲೂ ಕಾಯೋ ಸೀನ್ ಇಲ್ಲ, ಸಿಗ್ನಲ್ ಇಲ್ಲ, ಮೇಲೆ ಓಡಾಡುತ್ತೆ. ಅದನ್ನು ಟ್ರಾಫಿಕ್ ಇಲ್ವಲ್ಲ, ಆದ್ದರಿಂದ ಬೇಗ ಹೋಗ್ತೀವಿ. ಎಷ್ಟು ಅನುಕೂಲ ಮಾಡಿಕೊಟ್ಟಿದೆ ಅಲ್ವಾ? ಹ್ಞೂ.
ನಮಸ್ತೆ ಮೇಡಮ್.
ಹಾಂ, ನಮಸ್ಕಾರ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಮೇಡಮ್, ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀರಾ? ಹಾಂ, ಚೆನ್ನಾಗಿದ್ದೀನಿ.
ಮುಂಚೆ ಎಲ್ಲ ಒಂದು ಹೆಣ್ಣು ಗರ್ಭಿಣಿ ಆಗಿದ ತಕ್ಷಣ ಅವಳಿಗೆ ಸ್ಕ್ಯಾನಿಂಗ್ ಮಾಡಿಸ್ತಿದ್ರು ಮೇಡಮ್.
ಹ್ಞೂ ಹ್ಞೂ. ಹೌದು.
ಸ್ಕ್ಯಾನಿಂಗಲ್ಲಿ ಅವಳಿಗೆ ಏನಾದರೂ ಹೆಣ್ಣಂತ ಗೊತ್ತಾಗಿದ ತಕ್ಷಣ ಭ್ರೂಣ ಹತ್ಯೆ ಮಾಡಿಸ್ಬಿಡ್ತಿದ್ರು.
ಹ್ಞೂ. ಹೌದೌದು.
ಈಗ ಹಾಗೆಲ್ಲ ಮಾಡೋ ಹಾಗೆ ಇಲ್ಲ ಮೇಡಮ್, ಕಾನೂನು ಬಂದಿದೆ.
ಈಗ ಹಾಂ. ಹೌದು ಹೌದೌದು. ನೋಡಿ, ನೀವು ಹೇಳ್ದಾಗೆ ಮುಂಚೆ ಹೆಣ್ಣು, ಈಗ ಒಂದು ಹೆಣ್ಣು ಇರುತ್ತೆ ಅಂತ ಇಟ್ಕೊಳ್ಳಿ, ಇನ್ನೊಂದು ಎರಡನೇದು ಹೆಣ್ಣು ಅಂತ ಗೊತ್ತಾದ ತಕ್ಷಣನೇ ತೆಗೆಸ್ಬಿಡ್ತಿದ್ರು.
ಹೌದು ಮೇಡಮ್.
ಇವಾಗ ಹಂಗೆ ಮಾಡೋ ಹಾಗೆ ಇಲ್ಲ. ಹೆಣ್ಣಾಗಲಿ ಗಂಡಾಗಲಿ, ಒಬ್ಬೊಬ್ರು ಗಂಡು ಮಕ್ಕಳೇ ಆಗ್ತವೆ, ಒಬ್ರಿಗೆ ಹೆಣ್ಣು ಮಕ್ಕಳೇ ಆಗ್ತವೆ, ಅದೆಲ್ಲ ಲೆಕ್ಕಕ್ಕೆ ಇಲ್ಲ. ಏನಾದರೂ ಸ್ಕ್ಯಾನ್ ಮಾಡೋದೇ ಇಲ್ಲ, ಯಾವ ಮಗು ಅಂತಲೇ ಹೇಳಲ್ಲ. ಒಳ್ಳೆ ಕೆಲಸ ಮಾಡಿದಾರಲ್ವಾ?
ಹೌದು ಮೇಡಮ್, ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ಮತ್ತೆ ಅಂಗನವಾಡಿಲಿ ಹೆಸರು ಬರ್ಸಿದ್ರೆ ಮನೆಗೆ ಬಂದು ತಾಯಿ ಕಾರ್ಡು ಕೊಡ್ತಾರೆ ಮೇಡಮ್. ಆ ತಾಯಿ ಕಾರ್ಡಲ್ಲಿ ಎಷ್ಟು ಸೌಲಭ್ಯ ಇದೆ ಗೊತ್ತಾ?
ಹೌದಾ? ಹಾಂ. ಹ್ಞೂ
ಮಾತ್ರೆ ಸಿಗುತ್ತೆ ಅಂಗನವಾಡಿಲೇ. ನಾವೆಲ್ಲೂ ದೂರ ಹೋಗೋ ಕೆಲಸ ಇಲ್ಲ ಮೇಡಮ್.
ಹ್ಞೂ
ಅಂಗನವಾಡಿಲೇ ಮಾತ್ರೆ ಕೊಡ್ತಾರೆ, ಅಂಗನವಾಡಿಲೇ ಇಂಜೆಕ್ಷನ್ ಹಾಕ್ತಾರೆ, ಪ್ರತಿ ಒಂದು ಅಂಗನವಾಡಿಲೇ ಸಿಗುತ್ತೆ ಮೇಡಮ್.
ಹ್ಞೂ. ಪರವಾಗಿಲ್ವೇ, ಒಳ್ಳೆ ಅನುಕೂಲ ಮಾಡಿಕೊಟ್ಟಿದ್ದಾರೆ.
ಕಾರ್ಡ್ ನನ್ನ ಹೆಸರು ಎಂಟ್ರಿ ಆಗಿದ ತಕ್ಷಣ ನನ್ನ ಅಕೌಂಟ್ಗೆ 5,000 ಬಂದು ಬೀಳುತ್ತೆ ಮೇಡಮ್.
ಹಾಂ, ಪರವಾಗಿಲ್ವಲ್ರಿ, ಒಳ್ಳೆ ಕೆಲಸ ಮಾಡಿದ್ದಾರೆ.
ಎಷ್ಟು ಖುಷಿ ಆಯಿತು ಮೇಡಮ್ 5,000 ನೋಡಿ ನನಗೆ.
ಹೌದೌದೌದು.
ಜೊತೆಗೆ ದಿನಾ ಅಂಗನವಾಡಿಗೆ ಹೋಗಿ ಊಟ ಮಾಡೋ ವ್ಯವಸ್ಥೆನೂ ಇದೆಯಂತೆ ಮೇಡಮ್.
ಹ್ಞೂ. ಹೋ ಹೋ ಹೋ.
ಊಟದ ಜೊತೆಗೆ ದಿನಾ ಮೊಟ್ಟೆ.
ಹಾಂ.
ನಾನು ನನ್ನ ಮಗನ ಕರ್ಕೊಂಡು, ದೊಡ್ಡ ಮಗನ ಕರ್ಕೊಂಡು ದಿನಾ ಅಂಗನವಾಡಿಗೆ ಹೋಗ್ತಾ ಇದ್ದೀನಿ ಮೇಡಮ್.
ಓ, ಪರವಾಗಿಲ್ಲ, ಒಳ್ಳೆ ಕೆಲಸ ಮಾಡಿದ್ದಾರೆ.
ನನ್ನ ಮಗನಿಗೂ ಊಟ ಅಲ್ಲೇ ಮೇಡಮ್.
ಹ್ಞೂ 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 ಹ್ಞೂ.
ತುಂಬ ಖುಷಿ ಆಗ್ತಾ ಇದೆ.
ಆಮೇಲೆ ನಿಮ್ಮ ಅಂಗನವಾಡೀಲಿ ಮಕ್ಳಿಗೆ ಹೇಗೆ ಎಜುಕೇಷನ್ ಎಲ್ಲ?
ಅಲ್ಲಿನೂ ಈಗ ಪ್ರೈವೇಟಲ್ಲಿ ಏನೇನು ಹೇಳ್ಕೊಡ್ತಾರೋ ಅದೇ ಥರ ಇಲ್ಲೂ ಹೇಳ್ಕೊಡ್ತಾರೆ ಮೇಡಮ್. ಅದೇನೋ ಹೇಳ್ತಾರಲ್ಲ, ಪಾಠದ ಜೊತೆಗೆ ಊಟ ಎಲ್ಲ ಎಲ್ಲ ಮಿಕ್ಸ್ ಮೇಡಮ್.
ಹ್ಞೂ
ಅಲ್ಲಿ ಪ್ರೈವೇಟಲ್ಲಿ ಏನು ಇಂಗ್ಲೀಷ್ ಮೀಡಿಯಮ್ ಅಂತೀವಿ, ಆ ಇಂಗ್ಲೀಷ್ ಎಲ್ಲ ಅಂಗನವಾಡಿಲೇ ಇದೆ ಮೇಡಮ್. ದೂರ ಎಲ್ಲೂ ಕರ್ಕೊಂಡು ಹೋಗೋದು ಏನು ಇಲ್ವೇ ಇಲ್ಲ, ಎಲ್ಲ ಅಂಗನವಾಡಿಲೇ ಹೇಳ್ಕೊಡ್ಬೋದು ಮೇಡಮ್ ಅವ್ರಿಗೆ.
ಹ್ಞೂ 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 ಹ್ಞೂ. ಒಳ್ಳೊಳ್ಳೆ ಕೆಲಸ ಮಾಡಿದ್ದಾರೆ.
ಜೊತೆಗೆ ನಮ್ಗೆ ಏನಾದರೂ ಹೆಣ್ಮಗು ಆದರೆ 1 ಲಕ್ಷ ದುಡ್ಡು ಸಿಗುತ್ತಂತೆ ಮೇಡಮ್.
ಹಾಂ. ಹ್ಞೂ. ಓ, ಪರವಾಗಿಲ್ವೇ. ಹಾಂ ಹಾಂ
ತುಂಬ ಖುಷಿ ಆಯಿತು ಮೇಡಮ್ ಅದನ್ನ ಕೇಳಿ.
ಹಾಂ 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 ಹಾಂ.
ತುಂಬ ವ್ಯವಸ್ಥೆ ಬಂದಿದೆ ಮೇಡಮ್ ಇವಾಗ.
ಅದೇನು ಇನ್ನೊಂದೇನೋ ಅದೇನೋ ಸುಕನ್ಯಾ ಯೋಜನೆ ಏನೋ ಮಾಡಿದಾರಂತಲ್ಲ.
ಸುಕನ್ಯಾ ಅಕೌಂಟ್ ಅಂತ ಹೇಳಿ ನಮ್ಮ ಅಕೌಂಟ್ಗೆ 3-3 ಸಾವಿರ ಬೀಳುತ್ತಂತೆ ಮೇಡಮ್ ವರ್ಷಕ್ಕೆ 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 ಒಂದ್ಸಲಿ.
ಹಾಂ. ತಿಂಗಳು? ವರ್ಷಕ್ಕೊಂದ್ಸಲ. ಹಾಂ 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 ಹಾಂ.
ತುಂಬ ಚೆನ್ನಾಗಿದೆ ಮೇಡಮ್. ಮತ್ತೆ ನಮಗೆಲ್ಲ ಸೀಮಂತ ಮಾಡೋರೇ ಯಾರು ಇಲ್ಲ ಮೇಡಮ್.
ಹ್ಞೂ. ಹೌದು.
ಸೀಮಂತ ಅಂದ್ರೇನೆ ಮನೇಲಿ ಬೈತಾರೆ. ಅಲ್ಲಿ ಅಂಗನವಾಡಿಲಿ ತಿಂಗಳಿಗೊಬ್ರಿಗೆ ತಿಂಗಳಿಗೊಬ್ರಿಗೆ ಸೀಮಂತ ಮಾಡ್ತಾರಂತೆ ಮೇಡಮ್.
ಹ್ಞೂ.
ನಾನು ಹೋಗಿ ಕೇಳ್ಕೊಂಡು ಬಂದಿದ್ದೀನಿ ಮೇಡಮ್, ನನಗೂ ಸೀಮಂತ ಮಾಡಿ ಅಂತ.
ಹಾಂ ಹಾಂ. ಓ, ನೀವು ಈಗ ಎಷ್ಟು ತಿಂಗಳು?
7 ತಿಂಗಳು ಮೇಡಮ್.
ಹೌದಾ? ಹಾಂ ಹಾಂ ಹಾಂ, ಸರಿ ಬಿಡಿ. ಆಮೇಲೆ ಏನು ಗೊತ್ತಾ, ಈಗ ಚಿಕ್ಕ ಚಿಕ್ಕ ಮಕ್ಕಳನ್ನ ಬಾಲಕಾರ್ಮಿಕರನ್ನಾಗಿ ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ. ಅದಕ್ಕೇ ಸರ್ಕಾರ ಏನು ಮಾಡಿದೆ, ಬಾಲಕಾರ್ಮಿಕರನ್ನ ಯಾರು ಮಾಡ್ತಾರೋ ಅವ್ರನ್ನ ಕರ್ಕೊಂಡೋಗಿ ಜೈಲಿಗೆ ಹಾಕ್ತಾಯಿದೆ.
ಜೈಲು.
14 ವರ್ಷದವರೆಗೆ ಬಾಲಕರನ್ನ, ಚಿಕ್ಕ ಚಿಕ್ಕ ಮಕ್ಕಳನ್ನ ಕೆಲ್ಸಕ್ಕೆ ತೊಗೋಬಾರ್ದು.
ಹೌದು ಮೇಡಮ್.
ಹೆಣ್ಮಕ್ಳಾದರೆ ಮನೆ ಕೆಲ್ಸಕ್ಕೆ ಹಾಕ್ತಾರೆ, ಗಂಡು ಮಕ್ಕಳಾದರೆ ವರ್ಕ್ಶಾಪು ಅಲ್ಲಿ ಇಲ್ಲಿ ಹಾಕ್ತಾರೆ. ಇವೆಲ್ಲ ಮಾಡಬಾರ್ದು ಅಂತ ಹೇಳಿದ್ದಾರೆ.
ಹೌದು ಮೇಡಮ್.
ಆಮೇಲೆ ಇನ್ನೊಂದೇನು ಗೊತ್ತಾ, ಬಾಲ್ಯ ವಿವಾಹ ಪದ್ಧತಿ ಅಂತ ಮಾಡಿದ್ದಾರೆ. ಮುಂಚೆ ಇತ್ತು, ಇವಾಗ ಸ್ವಲ್ಪ ಕಮ್ಮಿ ಆಗಿದೆ. ಅಂದರೆ ಹುಡುಗಿಗೆ ಒಂದು 8 ವರ್ಷ, ಹುಡುಗ ಒಂದು 10 ವರ್ಷ ಮದುವೆ ಮಾಡ್ಬಿಡೋದು.
ಹೌದು.
ಆಗ ಮಕ್ಕಳಿಗೆ ಮದುವೆ ಅಂದರೆ ಏನು ಅಂತಲೇ ಗೊತ್ತಿರಲ್ಲ, ಆ ಯೋಚನೆನೇ ಇರಲ್ಲ ಅವ್ರಿಗೆ. ಅವಾಗ ಮದುವೆ ಮಾಡ್ಬಿಡೋದು. ಅವ್ರಿಗೆ ಒಂದು ಏಜ್ ಬಂದಾಗ ಅಯ್ಯೋ ಇವರು ನಮ್ಮ ಗಂಡನ, ಇವ್ರು ನಮ್ಮ ಹೆಂಡ್ತಿನ ಅನ್ನೋ ಥರ ಆಗುತ್ತೆ. ಆಮೇಲೆ ಮದುವೆ, ಈಗ ಮದುವೆ ಮಾಡಿರ್ತಾರಲ್ಲ, ಹುಡುಗಿಗೆ ಏನಾನ ಹೆಚ್ಚು ಕಮ್ಮಿ ಆದರೆ ಹುಡುಗಂಗೆ ಮದುವೆ ಮಾಡ್ತಾರೆ. ಅದೇ ಹುಡುಗನಿಗೇನೋ ಹೆಚ್ಚು ಕಮ್ಮಿ ಆದರೆ ಆ ಹುಡುಗಿ ಜೀವನ ಪೂರ್ತಿ ಅವನೇ ಗಂಡ, ನನ್ನ ಗಂಡ ಹೋಗ್ಬಿಟ್ಟ ಅಂತ ಅದೇ ಕೊರಗಬೇಕು. ಅದಕ್ಕೆ ಈಗ ಬಾಲ್ಯ ವಿವಾಹ ಪದ್ಧತಿನ ರದ್ದು ಮಾಡಿದ್ದಾರೆ.
ಹೌದು ಮೇಡಮ್. ರದ್ದು ಮಾಡಿದೆ.
ಈ ಥರ ಎಲ್ಲ ಮಾಡಿದ್ದಾರೆ. ಏನು ಮಾಡೋದು ಹೇಳಿ. ಆಮೇಲೆ ಈಗ ಅದೆಲ್ಲ ಸ್ವಲ್ಪ ಕಮ್ಮಿ ಆಗಿದೆ. ಹ್ಞೂ
ಹೌದು ಮೇಡಮ್.
ಮೇಡಮ್, ಈಗ ಭ್ರೂಣ ಹತ್ಯೆ ಮಾಡಿ ಮಾಡಿನೇ ನಮ್ಮಂಥವ್ರ ಹುಡುಗರು ಶಾದಿ ಮಾಡ್ಕೊಳಕ್ ಹೋಗೋಣ ಅಂದ್ರೆ ಎಣ್ಣೆ ಸಿಗ್ತಾ ಇಲ್ಲ ಮೇಡಮ್.
ಹ್ಞೂ. ಏ ಹೌದಪ್ಪ, ನೀನು ಹೇಳೋದು ಕರೆಕ್ಟು.
ಹೌದು.
ಅಷ್ಟು ಹೆಣ್ಮಕ್ಳು ಆ ಥರ ಭ್ರೂಣ ಹತ್ಯೆ ಮಾಡಿ ಮಾಡಿ ಹೆಣ್ಮಕ್ಳು ಕಮ್ಮಿ ಆಗ್ಬಿಟ್ಟಿದ್ದಾರೆ. ಇನ್ನೇನು ಮಾಡೋಕ್ಕಾಗತ್ತೆ?
ಹೌದು ಮೇಡಮ್.
ಇನ್ನು ಮುಂದಕ್ಕೆ ಆಗಲ್ಲ ಬಿಡು, ಎಲ್ಲ ರದ್ದಾಗಿದೆ, ಇನ್ನು ಮುಂದಕ್ಕೆ ಆಗಲ್ಲ.
ಹೌದು ಮೇಡಮ್.
ಹ್ಞೂ.
ಬಾಲಕರು.
ಆಮೇಲೆ ಬಾಲಕರಿಗೆ ಆಯಿತು. ಆಮೇಲೆ ಎಷ್ಟೋ ಕುಟುಂಬಗಳಲ್ಲಿ ಕಚ್ಚಾಡ್ಕೊಂಡಿರ್ತಾರೆ, ಗಂಡ ಹೆಂಡ್ತಿನೇ ಕಚ್ಚಾಡ್ಕೊಂಡಿರ್ತಾರೆ. ಏನು ಗೊತ್ತಾ, ಈಗ ಅಪ್ಪ ಅಮ್ಮ ಮಕ್ಕಳು, ಅವ್ರ ಮಕ್ಕಳು ಎಲ್ಲರೂ ಮುಂಚೆ ಒಟ್ಟಾಗಿ ಒಗ್ಗಟ್ಟಾಗಿರ್ತಿದ್ರು. ಈಗ ಹಾಗಿಲ್ಲ ಇಲ್ಲ, ಗಂಡ ಹೆಂಡತಿ ಮಗು ಇರೋದೇ ಒಂದು ದೊಡ್ಡ ಗ್ರೇಟು, ಅದೇ ದೊಡ್ಡ ಕುಟುಂಬ ಅನ್ನೋ ಥರ ಆಗಿದೆ. ಅದಕ್ಕೇನೆ ಒಗ್ಗಟ್ಟಾಗಿದ್ದರೆ ಎಷ್ಟು ಚೆನ್ನಾಗಿರುತ್ತಲ್ವ. ಒಗ್ಗಟ್ಟಾಗಿದ್ರೆ ಏನು ಸಮಸ್ಯೆನೇ ಬರಲ್ಲ, ಒಬ್ರಿಗೊಬ್ರು ಸಪೋರ್ಟಾಗಿ ಎಲ್ಲರೂ ಚೆನ್ನಾಗಿರ್ತಾರೆ.
ಹೌದು ಮೇಡಮ್.
ಈಗ ಒಗ್ಗಟ್ಟಲ್ಲಿ ಬಲ ಇದೆ.
ಹೌದು ಮೇಡಮ್, ಈಗಿನ ಯುವಕರು
ಬಲವಿದೆ.
ಹ್ಞೂ.
ಈ ದುಶ್ಚಟಗಳೆಲ್ಲ ಸೇರಿ ಬೀಡಿ, ಸಿಗರೇಟು, ಮಾದಕ ದ್ರವ್ಯ ಇದನ್ನೆಲ್ಲ ಯೂಸ್ ಮಾಡಿ ಅವ್ರ ಜೀವನನೇ ಹಾಳು ಮಾಡ್ಕೊತಾ ಇದ್ದಾರೆ ಮೇಡಮ್.
ಹೌದೌದು.
ಇದೆಲ್ಲ ಬಿಟ್ಬಿಟ್ರೆ ಅವ್ರ ಜೀವನ ತುಂಬಾ ಸುಖ ಸಂತೋಷವಾಗಿರುತ್ತೆ ಮೇಡಮ್.
ಹೌದು.
ಏನು ಗೊತ್ತಾ, SSLC ಆಗಿ PUCಗೆ ಹೋಗ್ತಾರೆ ಅಂತ ಇಟ್ಕೊ. PUC ಹೋದ ತಕ್ಷಣವೇ ಪಾಪ ಅಪ್ಪ ಅಮ್ಮ ಏನೋ ಕಷ್ಟಪಟ್ಟು ಏನೋ ಫೀಸ್ ಕಟ್ಟಿ ಕಾಲೇಜ್ ಸೇರಿಸಿರ್ತಾರೆ. ಇವ್ರು ಏನು ಮಾಡ್ತಾರೆ, ಅದಕ್ಕೆ ಬೇಕು ಇದಕ್ಕೆ ಬೇಕು ಅಂತ ಅಂದ್ಬಿಟ್ಟು ಒಂದಿಷ್ಟು ದುಡ್ಡು ತೊಗೊಂಡು ನೀನು ಹೇಳ್ದಾಗೆ ಸಿಗರೇಟ್ ಸೇದೋದು, ಮಾದಕ ದ್ರವ್ಯಗಳನ್ನ ಸೇವಿಸೋದು ಎಲ್ಲ ಮಾಡಿ ಅವ್ರ ಜೀವನನೂ ಹಾಳು ಮಾಡ್ಕೋತಾರೆ, ಅವ್ರ ಎಜುಕೇಷನ್ ಹಾಳು ಮಾಡ್ಕೋತಾರೆ, ಮೇನು ಅವ್ರ ಆರೋಗ್ಯನೂ ಹಾಳು ಮಾಡ್ಕೋತಾರೆ. ಆಮೇಲೆ ನೋಡಿದ್ರೆ ನಮ್ಮ ಅಪ್ಪ ನಮ್ಮಮ್ಮ ಓದಿಸ್ಲಿಲ್ಲ ಅಂತ ಅಪ್ಪ ಅಮ್ಮನ ದೂರ್ತಾರೆ. ಹೀಗಾಗಿದೆ, ಏನು ಮಾಡೋಕ್ಕಾಗುತ್ತೆ?
ಮೇಡಮ್, ಈ ಜನರಂತೂ ತುಂಬಾನೇ ಅಹಮು, ಜಾತಿ ಭೇದ ಭಾವ ಇದನ್ನೆಲ್ಲ ಮಾಡ್ತಾರಲ್ಲ, ಇದನ್ನೆಲ್ಲ ಮಾಡೋದನ್ನ ಫಸ್ಟ್ ಬಿಟ್ಟು ಎಲ್ಲರೂ ಒಂದು ಸಮಾನತೆ ಆಗಿದ್ರೆ ನಾವೆಲ್ಲ ಒಂದು ಒಗ್ಗಟ್ಟಾಗಿರ್ಬೋದಲ್ಲ ಮೇಡಮ್.
ಹ್ಞೂ. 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 ಹೌದು.
ಒಗ್ಗಟ್ಟಲ್ಲೂ ಒಂದು ಬಲವಿದೆ ಅಲ್ಲ ಮೇಡಮ್.
ಹೌದು, ನೀನು ಹೇಳೋದು ಕರೆಕ್ಟು. ಏನು ಗೊತ್ತಾ, ಎಷ್ಟೋ ಜನ ಅವ್ರು ಬೇರೆ ಜಾತಿ ಇವರು ಬೇರೆ ಜಾತಿ ಅಂತ ಎಷ್ಟು ಸಮಸ್ಯೆ ತೊಗೊಂಬರ್ತಾರೆ. ಪಾಪ ಅವ್ರಿಗೆ ಕೀಳು ಜಾತಿಲಿ ಇದ್ದಾರೆ ಅಂತ ಅಂದ್ಬಿಟ್ಟು, ಆಮೇಲೆ ಅಸ್ಪೃಶ್ಯರು ಅಂತ ಕರೀತಾರೆ ಕೆಲವು ಜನಕ್ಕೆ, ಅವ್ರನ್ನ ಕೀಳು ಜಾತಿಲಿ ಇದ್ದಾರೆ ಅಂತ ಅಂದ್ಬಿಟ್ಟು ಅವ್ರಿಗೆ ಎಷ್ಟು ನೋವು ಕೊಡ್ತಾರೆ. ನೋವು ಕೊಡಬಾರ್ದು, ಯಾರೇ ಆಗಲಿ ಒಬ್ಬರು ನೋವು ಕೊಟ್ಟರೆ ಒಳ್ಳೇದಲ್ಲ ಅದು. ಹಾಂ, ಇನ್ನೊಂದು ಹಾಡು ಹಾಡೋಣ.
ಹಾಂ ಮೇಡಮ್.
ಒಂದೇ ನಾಡು ಒಂದೇ ಕುಲವು ಒಂದೇ ದೈವವು, ಒಂದೇ ನಾಡು ಒಂದೇ ಕುಲವು ಒಂದೇ ದೈವವು, ಒಮ್ಮತದಿಂದ ಎಲ್ಲರೂ ದುಡಿದರೆ ಜಗವನೆ ಗೆಲ್ಲುವೆವು. ಒಂದೇ ನಾಡು ಒಂದೇ ಕುಲವು ಒಂದೇ ದೈವವು, ಬಡವ ಬಲ್ಲಿದನೆಂಬ ಆ ಭೇದ ದೇವರಿಗಿಲ್ಲ, ಗಾಳಿ ಬೆಳಕು ನೀರು ಆ ದೇವರು ನೀಡಿಹನಲ್ಲ, ಜಡತೆಯ ನೀಗೋಣ ಏಳಿರಿ ದುಡಿಯೋಣ, ಎಲ್ಲರೂ ಶ್ರಮಿಸಿ ದುಡಿದು ದುಡಿದು ಸ್ವರ್ಗವ ಮಾಡೋಣ. ಒಂದೇ ನಾಡು ಒಂದೇ ಕುಲವು ಒಂದೇ ದೈವವು, ಒಂದೇ ನಾಡು ಒಂದೇ ಕುಲವು ಒಂದೇ ದೈವವು, ಒಂದೇ ನಾಡು ಒಂದೇ ಕುಲವು ಒಂದೇ ದೈವವು. ನೋಡಿ, ನಮ್ಮ ಭಾರತ ದೇಶ ವಿಕಸಿತ ದೇಶವಾಗಿದೆ. ಎಲ್ಲ ದೇಶಗಳು ನಮ್ಮ ಭಾರತದ ಕಡೆ ಬರ್ತಿದ್ದಾರೆ. ಯಾಕೆ ಗೊತ್ತಾ? ನಮ್ಮ ಭಾರತ ಎಲ್ಲರಿಗೂ ಹೆಲ್ಪ್ ಮಾಡೋದ್ರಲ್ಲಿ ಅಗ್ರಸ್ಥಾನ ಹೊಂದ್ತಾ ಇದೆ. ಆದ್ದರಿಂದ ನಮ್ಮ ಭಾರತ ದೇಶ ವಿಕಸಿತ ದೇಶವಾಗಿದೆ. ಬನ್ನಿ, ನಾವೆಲ್ಲರೂ ಭೈರವಿ ಕಲಾನಿಕೇತನದ ನಾವೆಲ್ಲ ಕಲಾವಿದರು ಪ್ರತಿಜ್ಞೆ ಮಾಡೋಣ.
ವಿಕಸಿತ ಭಾರತವೇ ನಮ್ಮ ಗುರಿ.
ವಿಕಸಿತ ಭಾರತವೇ ನಮ್ಮ ಗುರಿ.
ವಿಕಸಿತ ಭಾರತವೇ ನಮ್ಮ ಗುರಿ.
ವಿಕಸಿತ ಭಾರತವೇ ನಮ್ಮ ಗುರಿ.
ಎಲ್ಲರೂ ಬನ್ನಿ, ನಮ್ಮ ಜೊತೆ ಕೈ ಜೋಡಿಸಿ ಭಾರತವನ್ನು ಇನ್ನು ಬೆಳೆಸೋಣ. ವಿಕಸಿತ ಭಾರತವೇ ನಮ್ಮ ಗುರಿ.
ವಿಕಸಿತ ಭಾರತವೇ ನಮ್ಮ ಗುರಿ.
ಗುಲಾಮಗಿರಿಯಿಂದ ಎಲ್ಲರೂ ಮುಕ್ತರಾಗೋಣ.
ಗುಲಾಮಗಿರಿಯಿಂದ ಎಲ್ಲರೂ ಮುಕ್ತರಾಗೋಣ.
ಗುಲಾಮಗಿರಿಯಿಂದ ಎಲ್ಲರೂ ಮುಕ್ತರಾಗೋಣ.
ಗುಲಾಮಗಿರಿಯಿಂದ ಎಲ್ಲರೂ ಮುಕ್ತರಾಗೋಣ.
ಮೇಡಮ್, ನೀವು ಹೇಳೋದು ಸರಿನೇ. ನಮ್ಮ ಪರಂಪರೆಯ ಬಗ್ಗೆ ಹೆಮ್ಮೆ ಪಡೋಣ.
ಹೌದಲ್ವಾ?
ಹೌದು.
ನಮ್ಮ ಪರಂಪರೆ ಎಷ್ಟು ಚೆನ್ನಾಗಿದೆ. ಜಾತಿ ಭೇದ ಭಾವ ಎಲ್ಲ ಬಿಟ್ಟು ನಾವೆಲ್ಲರೂ ಒಂದು ಅಂತ ನಮ್ಮ ಪರಂಪರೆಯನ್ನು ಹೆಮ್ಮೆ ಪಡೋಣ. ಒಂದೇ ಭಾರತ, ವಿಕಸಿತ ಭಾರತ. ಒಂದೇ ಭಾರತ,
ವಿಕಸಿತ ಭಾರತ.
ಜೈ ಹಿಂದ್.
ಜೈ ಹಿಂದ್.
ಆಮೇಲೆ ನೋಡಿ, ನಮ್ಮ ದೇಶದಲ್ಲಿ ಕರೋನಾ ಬಂತು. ನಮ್ಮ ದೇಶದಲ್ಲೆಲ್ಲ, ಎಲ್ಲ ದೇಶದಲ್ಲಿ, ಇಡೀ ಪ್ರಪಂಚದಲ್ಲೇ ಕರೋನಾ ಬಂತು. ಕರೋನಾ ಬಂದಾಗ ಎಷ್ಟೋ ಜನ ಮಕ್ಕಳು ಕಳ್ಕೊಂಡ್ರು, ಎಷ್ಟೋ ಜನ ತಂದೆ ತಾಯಿ ಕಳ್ಕೊಂಡ್ರು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿ ಎಲ್ಲ ಎಷ್ಟೋ ಜನ ಒಬ್ಬೊಬ್ಬರು ಒಂಟಿ ಆಗ್ಬಿಟ್ರು. ಆ ಥರ ಆಗೋಯ್ತು. ಅದಕ್ಕೆ ನಮ್ಮ ಭಾರತ ಏನು ಮಾಡ್ತು ಗೊತ್ತಾ? ಆ ಕರೋನಾ ಬರೋಕ್ಕೆ ಮುಂಚೆನೇ ಎಲ್ರಿಗೂ ಔಷಧಿ ಕೊಟ್ಟು ಕರೋನಾ ಬರ್ದಾಗೆ ಮಾಡಿತು.
ಹೌದಾ?
ಈ ನಮ್ಮ ದೇಶಕ್ಕೆಲ್ಲ, ಇಡೀ ಜಗತ್ತಿನಾದ್ಯಂತ ಔಷಧಿ ಕಂಡುಹಿಡಿದು ಇಡೀ ಜಗತ್ತಿಗೆ ಉಚಿತವಾಗಿ ಔಷಧಿಗಳು ಕೊಡ್ತು. ಆದ್ದರಿಂದ ಎಲ್ಲರ ಜೀವನ ಎಲ್ಲ ಉಳಿತು. ನಮ್ಮ ಭಾರತ ಎಷ್ಟು ಒಳ್ಳೆ ಕೆಲಸ.
ಹೌದು ಮೇಡಮ್, ಹೌದು ಮೇಡಮ್. ನೋಡಿ, ಹಂಗೆ ನಮ್ಮ ದೇಶದಲ್ಲಿ ವಿದ್ಯಾವಂತರು, ವಿಜ್ಞಾನಿವಂತರು, ಅರಿತವರು ನಮ್ಮ ಜನರು ಎಷ್ಟೋ ಜನರು ಇದ್ದಾರೆ. ವಿದ್ಯಾವಂತರು, ವಿಜ್ಞಾನ ಕಲ್ತವರು ಎಲ್ಲರೂ ಎಲ್ಲ ಚಟುವಟಿಕೆ, ಎಲ್ಲ ಕಾರ್ಯ ಚಟುವಟಿಕೆಗಳು ಮಾಡ್ತಾ ಇದ್ದಾರೆ ಮೇಡಮ್.
ಹೌದು ಮನುಷ್ಯರೇ, ವಿಶ್ವವಿದ್ಯಾನಿಲಯದ ಯೂನಿವರ್ಸಿಟಿ, ಅಲ್ಲಿ ಎಷ್ಟೊಂದು ಒಳ್ಳೊಳ್ಳೆ ಹುದ್ದೆಗಳಿದ್ದಾವೆ. ಅಲ್ಲಿ ಎಷ್ಟೆಷ್ಟು ಒಳ್ಳೊಳ್ಳೆ ಎಜುಕೇಷನ್ ಇದೆ. ಈ ಬಡ ಮಕ್ಳು ಇರ್ತಾರಲ್ಲ ನೋಡಿ, ನಮ್ಮ ಪರಿಚಯದ ಹಳ್ಳಿಲಿದ್ದಾರೆ ಅವರು. ಪಾಪ ವಿದ್ಯಾಜ್ಞಾನ ತುಂಬ ಇದೆ ಅವರಿಗೆ, ದುಡ್ಡಿಲ್ಲ ಅವ್ರ ಹತ್ರ. ಅಂಥವ್ರನ್ನ ಗುರುತಿಸಿ ವಿಶ್ವವಿದ್ಯಾನಿಲಯದಲ್ಲಿ ಅವ್ರಿಗೆ ಎಜುಕೇಷನ್ ಕೊಟ್ಟು ಎಷ್ಟೋ ಜನ ಡಾಕ್ಟರ್, ಇಂಜಿನಿಯರ್ ಆಗಿದ್ದಾರೆ. ಆಮೇಲೆ ಇನ್ನೊಂದು ನವೋದಯ ಅಂತ ಒಂದು ಸ್ಕೂಲ್ ಇದೆ. ಅಲ್ಲೂ ಅಷ್ಟೇ, ಯಾರ್ಯಾರು ಒಳ್ಳೊಳ್ಳೆ ಮಾರ್ಕ್ಸ್ ತಗೋತಾರೋ, 90%, 80 ತಗೋತಾರೋ, ಅವ್ರಿಗೆ ತಗೊಂಡು ಅವ್ರಿಗೆ ಒಳ್ಳೆ ವಿದ್ಯಾಭ್ಯಾಸ ನೀಡಿ ಅವರು ಒಳ್ಳೊಳ್ಳೆ ಎಜುಕೇಷನ್ ಇದೆ. ನಮ್ಮ ಭಾರತ ಎಷ್ಟು ಒಳ್ಳೆ ಕೆಲಸ ಮಾಡಿದೆ.
ತುಂಬಾ ಒಳ್ಳೆ ಕೆಲಸ ಮಾಡಿದೆ ಮೇಡಮ್.
ಒಂದೇ ಭಾರತ, ವಿಕಸಿತ ಭಾರತ.
ಒಂದೇ ಭಾರತ, ವಿಕಸಿತ ಭಾರತ.
ನಾವೆಲ್ಲರೂ
ನಾವೆಲ್ಲರೂ ಒಂದಾಗಿರೋಣ.
ನಾವೆಲ್ಲರೂ ಒಂದಾಗಿರೋಣ.
ಎಲ್ಲರೂ ಋಣಮುಕ್ತರಾಗಿ ಬಾಳೋಣ.
ಎಲ್ಲರೂ ಋಣಮುಕ್ತರಾಗಿ ಬಾಳೋಣ.
ಒಂದೇ ಭಾರತ, ವಿಕಸಿತ ಭಾರತ.
ಒಂದೇ ಭಾರತ, ವಿಕಸಿತ ಭಾರತ.
ಜೈ ಹಿಂದ್.
ಜೈ ಹಿಂದ್.
ಬೋಲೋ ಭಾರತ್ ಮಾತಾ ಕಿ ಜೈ.
ಜೈ. ಜೈ.
ಒಂದೇ
ಮಾತರಂ.
ಒಂದೇ.
ಮಾತರಂ.
ಒಂದೇ.
ಮಾತರಂ.
ಒಂದೇ.
ಮಾತರಂ.
ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ
ಜೈ. ಜೈ.